ಚೆನ್ನಾಗಿರುತ್ತೆ ಇದು ದೋಸೆ, ಮಸ್ತಾಗಿ ಬರುತ್ತೆ. ಈ ಥರ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಇನ್ನೂ ಖುಷಿಯಾಗುತ್ತೆ. ನೋಡಿ ನೋಡಿ ಈಗ ದೋಸೆ ರೆಡಿಯಾಗಿದೆ. ಇದೇ ಥರ ನಾನೀಗ ಎಲ್ಲ ದೋಸೆ ಹಾಕಿ ತೋರಿಸ್ತೇನೆ. ನೋಡಿ ದೋಸೆ ರೆಡಿ ಆಗಿದ್ದಾವೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟಾಗಿ. ನೋಡಿ ದೋಸೆ ಸೂಪರ್ ಆಗಿದಾವಲ್ಲ, ಮಸ್ತಾಗಿದ್ದಾವೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಎಂಟೂವರೆ ಇದೆ. ತಿಂಡಿ ಮಾಡಿದೆ. ಸಾರಿ, ತಿಂಡಿ ಬೆಳಗ್ಗೆ ಏನದು ಡೈರೆಕ್ಟ್ ವಿಡಿಯೋನ ಹಾಕಿಬಿಡ್ತೀನಿ. ಅಲ್ಲೇನು ಮಾಡುವಾಗ ಸೇರ್ ಮಾಡಲಿಲ್ಲ. ನಾನೀಗ ಟೊಮೆಟೊ ದೋಸೆ, ಸೆಟ್ ದೋಸೆ ಥರ ಟೊಮೆಟೊ ದೋಸೆ ಮಾಡಿದೆ ಬೆಳಗ್ಗೆ ತಿಂಡಿಗೇ. ಅಂದರೆ ಬೆಳಗ್ಗೆ ಕೆಲಸದಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಸ್ವಲ್ಪ ಎರಡು ವಿಡಿಯೋ ಅಂದರೆ ಕಷ್ಟ ಆಗಿತ್ತೆ, ರೆಸಿಪಿ ಮಾತ್ರ ಮಾಡಿದೆ. ಹಾಗಾಗಿ ಅದನ್ನೇ ಸೇರ್ ಮಾಡ್ಕೋತೇನೆ. ಈಗ ಕೆಲಸಕ್ಕೆ ಹೊಂಟೀನಿ, ಇನ್ನು ಎಷ್ಟೊತ್ತಾಗುತ್ತೋ ಬರಲಿಕ್ಕೆ ಗೊತ್ತಿಲ್ಲ. ಬಂದಮೇಲೆ ಸಿಕ್.
ತೊಗೊಂಡಿದ್ದೀನಿ ನಾನು ಬಟ್ಲನ. ಇದರಿಂದ ನಾಲ್ಕು ಬಟ್ಲು ಅಕ್ಕಿ ಹಾಕೋತೇನೆ. ನಾಲ್ಕು ಬಟ್ಲು ಅಕ್ಕಿ ಹಾಕಿದರೆ ನೋಡಿ ಇದೇ ಥರ ನಾಲ್ಕು ಬಟ್ಲು ಅಕ್ಕಿ ಹಾಕೋತೇನೆ. ನೋಡಿ ನಾಲ್ಕು ಬಟ್ಲು ಅಕ್ಕಿಗೆ ಒಂದು ಬಟ್ಲು ಉದ್ದಿನ ಬೇಳೆ. ಉದ್ದಿನ ಬೇಳೆ ಇದ್ರೆ ಹಾಕೊಳ್ಳಿ, ಇಲ್ಲ ಕಾಳಿದ್ರು ಹಾಕೊಳ್ಳಿ ನೀವು. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಮೆಂತೆ ಕಾಳು, ಹಾಗೆ ಒಂದು ನಾಲ್ಕು ಬ್ಯಾಡಗಿ ಮೆಣಸು ಹಾಕಿದ್ದೇನೆ. ಇದನ್ನೀಗೆಲ್ಲವನ್ನು ನಾನು ಕ್ಲೀನ್ ಮಾಡಿ ತೊಳಿತೇನೆ. ನೋಡಿ ಇಲ್ಲಿ ನಾನೀಗ ಅಕ್ಕಿ ತೊಳೆದ್ಬಿಟ್ಟು ಇಟ್ಟಿದ್ದೇನೆ. ಇದನ್ನ ನಾಲ್ಕರಿಂದ ಐದು ಗಂಟೆಗಳ ಕಾಲ ನೆನಿಲಿಕ್ಕೆ ಬಿಡ್ತೇನೆ. ಹಾಗೆ ನೋಡಿ ಅಕ್ಕಿ ಇವತ್ತೊಂದು ಸಂಜೆ ನೆನೆದೆ, ಒಂದು ಆರರಿಂದ ಏಳು ಗಂಟೆ ಅಕ್ಕಿ ನೆನೆದವು ಫ್ರೆಂಡ್ಸ್. ಇವು ಮೂರು ಟೊಮೆಟೊನ ಕಟ್ ಮಾಡಿ ಇದ್ರೊಳಗಡೆ ಹಾಕೋತೇನೆ ಈಗ ನಾನು. ನೋಡಿ ಇಲ್ಲಿ ಟೊಮೆಟೊ ಕಟ್ ಮಾಡಿ ಹಾಕಿದ್ಮೇಲೆ ಈಗ ಇದು ಮಿಕ್ಸಿ ಜಾರಿಗೆ ಸ್ವಲ್ಪ ಅಕ್ಕಿ ಟೊಮೆಟೊ ಎಲ್ಲವನ್ನು ಸೇರಿಸಿ ಇದನ್ನ ರುಬ್ಕೋತೇನೆ. ದೋಸೆ ಯಾವ ಹದಕ್ಕೆ ನಾವು ಹಿಟ್ಟನ್ನು ರುಬ್ಕೋತೀವಿ ನೋಡಿ, ಅದೇ ಹದಕ್ಕೆ ರುಬ್ತೇನೆ. ನೋಡಿ ಇದನ್ನೆಲ್ಲ ನಾನೀಗ ನೈಸಾಗಿ ದೋಸೆ ಯಾವ ಇದಕ್ಕೆ ರುಬ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ಆ ತರ ನೈಸಾಗಿ ರುಬ್ಕೊಂಡ್ಬರ್ತೇನೆ. ನೋಡಿ ಇಲ್ಲಿ ನೈಸಾಗಿ ರುಬ್ಬಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನೋಡಿ ಕಲರ್ ನೋಡಿ, ಟೊಮೆಟೊ ಮತ್ತೆ ಆ ಟೊಮೆಟೊ ಮತ್ತೆ ಬ್ಯಾಡಗಿ ಮೆಣಸೆಲ್ಲ ಹಾಕಿರೋದ್ರಿಂದ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಉಳಿದಿರೋದನ್ನು ಕೂಡ ರುಬ್ತೇನೆ ಈಗ. ನೋಡಿ ಇಲ್ಲಿ ಹಿಟ್ಟು ಕಡೆ ರೆಡಿ ಆಗಿದೆ ಫ್ರೆಂಡ್ಸ್. ಇದನ್ನೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ಎರಡು ಹಿಟ್ಟು ನಾನು ಎರಡು ಸತಿ ಮಿಕ್ಸಿಗೆ ಹಾಕಿದ್ನೆಲ್ಲ, ಹಾಗಾಗಿ ನೋಡಿ ಈ ತರ ಒಂದು ಸ್ವಲ್ಪ ಈ ತರ ಬಡಿಬೇಕು, ಯಾಕಂದ್ರೆ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ ಹೇಳಿ ಅಷ್ಟೇ ಫ್ರೆಂಡ್ಸ್. ಈಗ ಹಿಟ್ಟನ್ನ ರೆಡಿ ಮಾಡಿದೀನಿ ನೋಡಿ, ಈ ತರ ರೆಡಿ ಆಗಿದೆ ನೋಡಿ. ಹಿಟ್ಟು ರೆಡಿ ಆದ್ಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ಬಿಡ್ತೀನಿ ನೋಡಿ. ನೋಡ್ಕೊಂಡು ಉಪ್ಪು ಹಾಕೊಳ್ಳಿ ನೀವು. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಮುಚ್ಚಳ ಮುಚ್ಚಿ ಇದನ್ನ ಒಂದು ಓವರ್ ನೈಟ್ ಇಟ್ಬಿಡ್ತೇನೆ ಫ್ರೆಂಡ್ಸ್. ಬೆಳಗ್ಗೆ ನಿಮ್ಗೆ ತೋರಿಸ್ತೇನೆ ನೋಡಿ. ನಾನು ನಿನ್ನೆ ನೈಟು ದೋಸೆ ಹಿಟ್ಟನ್ನ ರುಬ್ಬಿಟ್ಟಿದ್ದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ. ಈಗ ಇದನ್ನ ನಾನು ಮಿಕ್ಸ್ ಮಾಡ್ಕೋತೇನೆ. ನಿಮಗೆ ಯಾವ ತರ ನೋಡಿ ಹೇಗೆ ಉಬ್ಬಿದೆ. ನಾನು ಇದಕ್ಕೆ ಸೋಡಾ ಪುಡಿ ಆಗಲಿ ಏನು ಹಾಕಿಲ್ಲ. ಇದು ತುಂಬಾ ಗಟ್ಟಿ ಇರೋ ಕಾರಣ ನಾನು ಸ್ವಲ್ಪ ಇದಕ್ಕೆ ನೀರನ್ನು ಸೇರಿಸ್ಕೊತೀನಿ. ನಿಮಗೆ ಹೇಗ್ ಬೇಕೋ ಆ ತರ ನೀವು ಇಲ್ಲಿ ಮಾಡ್ಕೋಬಹುದು ನೋಡಿ. ಈ ತರ ಈಗ ಒಂದೇ ತರ ಆಗ್ಬೇಕಿದು ಬ್ಯಾಟ್ರನ್ನು ಚೆನ್ನಾಗಿ. ನೋಡಿ ಇಲ್ಲಿ ಈ ತರ ಆಗಿದೆ ಈಗ ಟಮ್ ಹಿಟ್ಟು. ಟೊಮೆಟೊ ದೋಸೆ ಹೇಗ್ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಈಗ ನೋಡಿ ಇಲ್ಲಿ ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಹಂಚನ್ನ ಇಟ್ಟಿದ್ದೀನಿ. ಸ್ವಲ್ಪ ಹಂಚಿಗೆ ನೀರ್ ಹಾಕಿ ಈ ತರ ಮಾಡ್ಕೋಬೇಕು. ಹಂಚು ಜಾಸ್ತಿ ಕಾದಿದ್ರೆ ಈ ತರ ಒರೆಸ್ಕೊಂಡ್ಬಿಟ್ರೆ ಹೋಗುತ್ತೆ ಅಂತ ಹೇಳಿ. ಇಲ್ಲಿ ದೋಸೆ ಹಿಟ್ಟನ್ನು ಕೂಡ ರೆಡಿ ಆಗಿದೆ ನೋಡಿ. ನಾನು ಇಷ್ಟೇ ಸೆಟ್ ದೋಸೆ ತರ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನ ದಪ್ಪ ಬೇಡ, ಜಾಸ್ತಿ ತೆಳು ಬೇಡ. ಈಗ ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಣ್ ಬೀಳ್ತಾ ಇದೆ ಅಲ್ಲ ನೋಡಿ. ಈಗ ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬೇಕಾದ್ರೆ ಹಾಕೊಳ್ಳಿ, ಬೇಡ ಆದ್ರೆ ಬಿಡಿ, ಅದು ಆಪ್ಷನಲ್ ನಿಮಗೆ. ನೋಡಿ ಚೆನ್ನಾಗಿ ಬೇಯಬೇಕಿದು. ನೋಡಿ ಈಗ ಚೆನ್ನಾಗಿ ಬೇಯ್ದಿದೆ ಫ್ರೆಂಡ್ಸ್. ನೀವು ಒಂದೇ ಸೈಡ್ ಬೇಕಾದ್ರೂ ಬೇಯಿಸ್ಕೋಬಹುದು, ಅಲ್ಲಾಂದ್ರೆ ಎರಡು ಸೈಡ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಎರಡು ಸೈಡ್ ಬೇಕಾದ್ರೂ ಈ ತರ ನೀವು ಬೇಯಿಸ್ಕೋಬಹುದು. ನಾನಿಲ್ಲಿ ಎರಡು ಸೈಡು ಬೇಯಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರತ್ತೆ ಇದು ದೋಸೆ, ಮಸ್ತಾಗಿ ಬರುತ್ತೆ. ಈ ತರ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಇನ್ನೂ ಖುಷಿ ಆಗುತ್ತೆ ನೋಡಿ. ನೋಡಿ ಈಗ ದೋಸೆ ರೆಡಿ ಆಗಿದೆ. ಇದೇ ತರ ನಾನೀಗ ಎಲ್ಲ ದೋಸೆ ಹಾಕಿ ತೋರಿಸ್ತೇನೆ ನೋಡಿ. ದೋಸೆ ರೆಡಿ ಆಗಿದಾವೆ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟ್ ಆಗಿ ನೋಡಿ ದೋಸೆ ಸೂಪರ್ ಆಗಿದಾವಲ್ಲ, ಮಸ್ತ್ ಆಗಿದಾವೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಫ್ರೆಂಡ್ಸ, ನಾನೀಗ ಕೆಲಸ ಮುಗಿಸ್ಕೊಂಬನ್ನಿ. ಕೆಲಸ ಮುಗಿಸ್ಕೊಂಬಂದು ಸೀರೆಗೆ ಫಾಲ್ ಹಾಕ್ಬೇಕಂದ್ರೆ ಸೀರೆ ಫಾಲ್ ಆಮೇಲೆ ಹಾಕಿದ್ರೆ ಆಯ್ತು ಅಂಥೇಳಿ ಈಗ ಬ್ಲೌಸ್ ಹೊಲಿತಾ ಇದ್ದೀನಿ ನೋಡಿ. ಇಲ್ಲಿ ಸೀರೆದು ಬ್ಲೌಸ್ ಹೊಲಿತಾ ಇದ್ದೀನಿ. ಮೊನ್ನೆ ನಮ್ಮ ತಮ್ಮನ ಮದುವೆಗೆ ಹೊಲ ಕೊಟ್ಟಿದ್ರಲ್ಲ, ಈ ಸೀರೆಗೆ ಕಾಣಿಸ್ತಿರ್ಬೋದು ನೋಡಿ. ಇಲ್ಲಿ ಸೀರೆ ಇದೆ, ಯಾವ ಥರ ಮಾಡಿದ್ದೀನಿ. ಅದಕ್ಕೆ ಬಾರ್ಡ್ರು ಮತ್ತು ಸೆರಗ ಎಲ್ಲ ಪಿಂಕ್ ಬಂದಿತ್ತಲ್ಲ, ಬ್ಲೌಸ್ ಕೂಡ ಪಿಂಕ ಬಂದಿದೆ. ಇದನ್ನೀಗ ನಾನೀಗ ಇಲ್ಲಿ ಕಟ್ ಮಾಡಿ ಕಟ್ ಮಾಡಿದ್ದೇನೆ. ಇವತ್ತು ಎಷ್ಟಾಗುತ್ತೋ ಅಷ್ಟು ಹೊಲಿತೇನೆ. ರೆಸಿಪಿ ಅಂತೂ ಇವತ್ತು ಬೇಗ ಮಾಡಿದ್ನಲ್ಲ ಫ್ರೆಂಡ್ಸ್, ಯಾಕಂದರೆ ಇವತ್ತು ಬೆಳಗ್ಗೆನೇ ಮಾಡಿದೆ ಟೊಮೆಟೊ ದೋಸೆ. ಬೆಳಗ್ಗೆ ತಿಂಡಿಗೆ ಆಗುತ್ತೆ ಅಂತೇಳಿ ನನಗೆ ಬೆಳಗ್ಗೆ ಎಲ್ಲ ಮಾಡ್ಲಿಕ್ಕೆ ಕಷ್ಟ ಆಯ್ತದು. ಆ ವಿಡಿಯೋ ಎರಡೂ ಫೋನಲ್ಲಿ ಮಾಡಬೇಕಲ್ಲ, ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಶ್ರೇಯಾ ಕೂಡ ಬೆಳಗ್ಗೆ ಒಂದು ಫೋನು ಆನ್ಲೈನ್ ಕ್ಲಾಸ್ ಇರುತ್ತೆ, ಹಿಡ್ಕೊಂಡು ಕೂತಿರ್ತಾಳಲ್ಲ ಅವಳು, ಒಂದೇ ಫೋನಲ್ಲಿ ಎರಡೂ ಲಾಗ್ದು ಮಾಡೋಕ್ಕಲ್ಲ ರೆಸಿಪಿನ ಮಾಡೋಕ್ಕಲ್ಲ ಅಂಥೇಳಿ ರೆಸಿಪಿನೇ ಮಾಡಿಬಿಟ್ಟಿದ್ದೀನಿ. ಸೇರ್ ಮಾಡ್ಕೋತೀನಿ. ಟೊಮೆಟೊ ದೋಸೆ, ಸೆಟ್ ದೋಸೆ ತುಂಬ ಚೆನ್ನಾಗಿದೆ. ಈಗ ಇದು ಎಷ್ಟಾಗುತ್ತೆ ಅಷ್ಟು ಬ್ಲೌಸನ್ನು ಹೊಲಿತೇನೆ. ಮತ್ತು ಇನ್ನೊಂದೇನು ಗೊತ್ತಾ, ಈಗ ಅಡುಗೆ ಕೂಡ ಮಾಡಬೇಕು, ಏನಾದರೂ ಸ್ವಲ್ಪ ಅಡುಗೆ ಮಾಡ್ತೇನೆ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ. ಯಜಮಾನ್ರು ಮದುವೆ ಇದೇ ಫಂಕ್ಷನ್ ಇದೆ ಅಂಥೇಳಿ ಅವರು ಡ್ರೈವಿಂಗ್ ಹೋಗಿದ್ದಾರೆ, ಅವರು ಊಟ ಮಾಡ್ಕೊಂಬರ್ತಾರೆ. ನನಗೊಬ್ಬಾಕಿ ಏನಾದರೂ ಸ್ವಲ್ಪ ಮಾಡ್ಕೋತೇನೆ. ಗಂಜಿ ಅನ್ನ ಹರಿವೆ ಸೊಪ್ಪರೆ ಏನಾರು ಮಾಡ್ತೇನೆ ಈಗ ಮಧ್ಯಾಹ್ನ ಅಥವಾ ರಾತ್ರಿ, ಇಲ್ಲ ಅಂದರೆ ಬೇರೆ ಏನಾದರೂ ನೋಡ್ತೇನೆ. ಟೈಮ್ ಆಲ್ರೆಡಿ ಒಂದು ಗಂಟೆ ಆಗ್ತಾ ಬಂದಿದೆ. ಎಷ್ಟೊತ್ತನ ಆಗುತ್ತೆ ಅಷ್ಟೊತ್ತನ ಹೊಲಿತೇನೆ. ಏನಾದರೂ ಅಡುಗೆ ಮಾಡ್ಬೇಕು ಈಗ ಮಧ್ಯಾಹ್ನ, ಇಲ್ಲ ಅಂತಲ್ಲ. ಅಮ್ಮರ ಮನೆಗೆ ಹೋಗಿದ್ನಲ್ಲ, ಅಲ್ಲಿ ಸ ತಿಂಡಿ ತಿಂದು ಬಂದಿದ್ದೇನೆ ನಾನು, ಪಡ್ಡು ಮತ್ತು ಚಟ್ನಿ. ಹಾಗಾಗಿ ಈಗ ಬೇಡ ಅಂತ ಒಮ್ಮೆ ಅನಿಸ್ತದೆ. ಮತ್ತು ಶ್ರೇಯಾ ಏನು ಗೊತ್ತಾ, ಮಧ್ಯಾಹ್ನ ಮೇಲೆ ಹಸಿದು ಬರ್ತಾಳೆ ಅವಳು, ಮೂರು ಗಂಟೆಗೆ ಬರ್ತಾಳಲ್ಲ, ಅವಾಗಲೇ ಏನಾದರೂ ಬಿಸಿದು ಮಾಡಿದರೆ ಆಯ್ತು ಅಂಥೇಳಿ ಕೂತಿದ್ದೀನಿ. ನೋಡ್ತೀನಿ ಏನು ಮಾಡಬೇಕು ಏನು ಬೇಡ ಅಂಥೇಳಿ. ಈಗ ಇದನ್ನು ಹೊಲಿತಾ ಇದ್ದೀನಿ. ಬ್ಲೌಸ್ ಸಿಂಪಲ್ ಹೊಲಿತಾ ಇದ್ದೀನಿ, ಗ್ರ್ಯಾಂಡ್ ಏನಿಲ್ಲ ಫ್ರೆಂಡ್ಸ್. ಅದು ಹೊಲಿದೀಗ ಮತ್ತೆ ಸಿಗ್ತೇನೆ ನಿಮಗೆ. ನೋಡಿ ಇಲ್ಲಿ ಬ್ಲೌಸ್ ಅಂತೂ ಹೊಲಿತಾ ಇದ್ದೀನಿ. ಈ ಥರ ಈಗ ಒಂದು ಬ್ಲೌಸ್ ಇದನ್ನು ಮೊದಲ ಲೈನಿಂಗ್ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಲೈನಿಂಗ್ ಅಟ್ಯಾಚ್ ಮಾಡಿ ತೆಗೆದಿಡ್ತೇನೆ. ಅಂದರೆ ನನಗೆ ಒಂದೊಂದು ದಿನ ಕೆಲಸ ಹತ್ತಿಬಿಟ್ರೆ ಮಾಡಲಿಕ್ಕೆ ಆಗೋದಿಲ್ಲ, ಬೇರೆ ಬೇರೆ ಕೆಲಸಗಳಿರೋದ್ರಿಂದ. ಈಗ ಮತ್ತು ಇದು ಇಷ್ಟು ಬ್ಲೌಸ್ ಹೊಲಿಯೋಷ್ಟರಲ್ಲಿ ಯಜಮಾನ್ ಬಂದರೆ, ಯಜಮಾನ್ರು ಸಾರಿ, ಪೇಟೆಗೆ ಹೋಗ್ಬೇಕು ನಾನು. ಪೇಟೆಗೆ ಹೋಗಬೇಕು ಪೇಟೆಗೆ ಹೋಗ್ಬೇಕಂಥೇಳಿ ಅದಕ್ಕೆ ಬಿಟ್ಟಿದ್ದೀನಿ. ಇಲ್ಲಾಂದರೆ ಅಲ್ಲೊಂದು ಪಪ್ಪಾಯ ಹಣ್ಣಿದೆ ನೋಡಿ, ಹಣ್ಣಾಗಿದೆ. ಅದು ಅಷ್ಟು ಕಲರ್ ಬಂದಿದೆ ಅಂದರೆ ಇನ್ನೂ ಒಳಗಡೆ ಹಣ್ಣಾಗಿಲ್ಲ. ಹಾಗಾಗಿ ಅದನ್ನೀಗ ಇದನ್ನು ಮಾಡಬೇಕು, ಕಟ್ ಮಾಡ್ಬೇಕಂತಂದೆ. ನೋ ಇನ್ನೂ ಬಿರುಸಿದೆ ಅಂದ್ಬಿಟ್ಟೆ. ಇಲ್ಲೊಂದು ಯೆಲ್ಲೋ ಕಲರ್ ಹಣ್ಣು ಕಾಣ್ತಾ ಇದೆ ನೋಡಿ, ಅದು ಯಾವುದು ಅಂತೇಳಿ ನನಗೆ ಮಾತ್ರ ಗೊತ್ತಾಗ್ತಾ ಇಲ್ಲ, ಸಾರಿ. ಅವು ತುಂಬ ಚಿಕ್ಕದು, ಮೂರು ಕಾಯಿ ಇದೆ ಕಾಣಿಸುತ್ತೆ ನಿಮಗೆ. ಅಲ್ಲಿ ಒಂದು ಕವರ್ ಮರಿಯಾಗಿದೆ. ಹಾಗೆ ಇನ್ನು ಇಲ್ಲೊಂದು ಕವರಲ್ಲಿ ಇಟ್ಟಿನಿ, ಇದೇ ಕಾಯಿನೇ. ಇವು ಇಲ್ಲಿ ಚಿಕ್ಕದದಾವಲ್ಲ, ಇದೇ ಕಾಯಿನೇ. ಇದು ತುಂಬ ದೊಡ್ಡದು, ಅದು ಶಿವಮೊಗ್ಗ ಕಡೆಯಲ್ಲಿ ಇದು ದೊಡ್ಡ ಕಾಯಿ. ಇದು ಯಾವ ಕಡೆಯಲ್ಲಿ ಇದು ಗೊತ್ತಿಲ್ಲ ನನಗೆ, ಅದು ಯಾವ ಹಣ್ಣು ಅಂತಲೂ ಗೊತ್ತಿಲ್ಲ. ಅದರಿಂದ ಏನು ಮಾಡ್ಬೇಕು ಅನ್ನೋದು ಸಹ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ.
ಅದಕ್ಕಾಗಿ ಈಗ ನೋಡ್ತೇನೆ, ಕೇಳ್ತೇನೆ ಯಾರು ಯಾರನ್ನಾದರೂ ಹೇಗೆ ಮಾಡ್ಬೇಕಂಥೇಳಿ. ಈಗ ಎಷ್ಟಾಗುತ್ತೆ ಅಷ್ಟು ಯಜಮಾನ್ರು ಬರೋ ತನಕ ಬ್ಲೌಸ್ ಹೊಲಿತೇನೆ. ನಾನು ಅಲ್ಲಿಗೆ ಹೋಗಬೇಕು, ಏನೋ ಒಂದು ಸಾಮಾನು ತರಲಿಕ್ಕಿದೆ ನಮ್ಮ ಅಮ್ಮರಿಗೆ. ಅದು ಅಲ್ಲಿಗೆ ಹೋದರೆ ವಿಡಿಯೋ ಮಾಡ್ತೇನೆ, ಏನು ತರಬೇಕು ನೋಡ್ತೇನೆ, ಹೇಳ್ತೇನೆ ನಿಮಗೆ. ಕಾಲ್ ಮಾಡಿ ಕಾಲ್ ಮಾಡಿದ್ದು ನೋಡಿ, ವಿಡಿಯೋ ಮಾಡಿ ತೋರಿಸ್ತೇನೆ. ಈಗ ಇದು ಎಷ್ಟಾಗುತ್ತೆ ಅಷ್ಟು ಹೊಲಿತೇನೆ.
ಸಿಕ್ಕಿದೇನು?
ಹಿಡಿದ್ರದನ್ನ ಹಾಂ ಚಿತ್ರಸಿರಿ
ತಕೊಂಬ, ಈ ಕಡೆ ಬರ್ತೀನಿ ಹೋಗ ಆತತ.
ಎತ್ತಿನ ಗಾಡಿ.
ಅಂತ ಅದನ್ನ ತಗೋತೀನಲ್ಲ ಫುಡ್ ಇದಲ್ಲ ಅವು. ಹೇಯ್.
ರಾತ್ರಿ ಊಟಕ್ಕೆ ಇಲ್ಲಿ ನೂಡಲ್ಸ್ ನೂಡಲ್ಸ್ ಮಾಡೀನಿ ರಾತ್ರಿ ಊಟಕ್ಕೆ. ಕ್ಯಾರೆಟು ಇತ್ತು ಫ್ರೆಂಡ್ಸ್, ತುಂಬ ಇತ್ತು ಕ್ಯಾರೆಟು, ಬೀನ್ಸು, ಮೆಣಸಿನ್ಕಾಯಿ ನೋಡಿ. ಹಸಿ ಮೆಣಸು ಇರಲಿಲ್ಲ, ಖಾಲಿಯಾಗಿದೆ ಅಂತೇಳಿ ಇದು ಹಸಿ ಮೆಣಸನ್ನ ಹಣ್ಣಾಗಿರುವಂಥದ್ದು ಅದನ್ನೇ ಹಾಕಿದ್ದೀನಿ ನೋಡಿ. ನೂಡಲ್ಸ್ ಯಾವಾಗಲೂ ಮಾಡಿದ ತಕ್ಷಣ ತಿನ್ನಬಾರ್ದು, ಮಾಡಿ ಒಂದು ಐದಾರು ನಿಮಿಷ ಆದರೂ ಬಿಡಬೇಕು, ಅವಾಗ ಒಂಥರ ಚೆನ್ನಾಗಿ ಇದಾಗುತ್ತೆ ಅದು. ನೋಡಿ ಎಷ್ಟು ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ, ಸೂಪರಾಗಿದೆ. ನೀವು ಮಾಡಿ ಇದ್ರ ರೆಸಿಪಿ ನೀಟಾಗಿ ಹಾಕಿದ್ದೇನೆ ನಾನು ಆಲ್ರೆಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಣ. ನೋಡಿ ಈಗ ಊಟ ಮಾಡಿದ್ದೀವಿ ಫ್ರೆಂಡ್ಸ. ಊಟ ಮಾಡಿ ಹತ್ತು ಹತ್ತುವರೆಗಿದೆ ನೈಟು. ಯಾರೂ ಇಲ್ಲ ನೋಡಿ ಜನ ಎಲ್ಲ, ಎಷ್ಟು ಸೈಲೆಂಟಾಗಿದೆ ಫ್ರೆಂಡ್ಸ್. ನಾನೀಗ ಹೊರಗಡೆ ಬಂದೆ ಊಟ ಮಾಡಿ. ನೂಡಲ್ಸ್ ಮಾಡಿದ್ದೀವಲ್ಲ, ನೂಡಲ್ಸ್ ತಿಂದು. ಶ್ರೇಯಾ ಇವತ್ತು ಸಾಯಂಕಾಲ ಬಟ್ಟೆ ತೊಳೆದಕ್ಕೆಳು, ಬಟ್ಟೆ ಒಳಗೆ ಹಾಕ್ಕೋಬೇಕಷ್ಟೇ. ಇಲ್ಲಿ ಒಬ್ಬಾಕಿನ ಕೂತೀನಿ ನಾನು, ಮೆಟ್ಟಲ ಮೇಲೆ ಕಾಣ್ತಿರ್ಬೋದು. ಇಲ್ಲಿ ಕೂತೀನಿ ನೋಡಿ, ಒಬ್ಬಳೇ ಕೂತೀನಿ ಮೆಟ್ಟದ ಮೇಲೆ. ಹಾಗೆ ಫೋನ್ ಬಂದಿತ್ತು, ಮಾತಾಡ್ತಾ ಕೂತೀನಿ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆ ವಿಡಿಯೋ ಮಾಡಲಿಕ್ಕೆ ಇಷ್ಟನೇ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಇದ್ರದ್ದು ಇನ್ನೂ ಮಾರ್ಚ್ ಮೂವತ್ತರ ತನಕ ವಿಡಿಯೋ ಹಾಕಲೇಬೇಕಾಗಿದೆ, ವಾಚ್ ಅವರ್ ಮಾಡ್ಕೋಬೇಕಾದ್ರೆ. ಅಡುಗೆ ಚಾನಲ್ಗೆ ಅಂತೂ ಯೂಸೇ ಇಲ್ಲ, ಹಾಕೇ ಇಲ್ಲ. ಅದಕ್ಕೆ ನಾಲ್ಕು ದಿನ ಇತ್ತು ವಿಡಿಯೋಗಳು, ಏನಕ್ಕಾಗಲಿ ಅಂತೇಳಿ ಇದನ್ನೇ ಒಂದು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ಲರೂ. ನೋಡಿ ನಮ್ಮ ತುಳಸಿ ಕಟ್ಟೆ ಮುಂದಿನ ರಂಗೋಲಿ, ಅದ್ರಾಗ ಬೆಕ್ಕೆಲ್ಲ ಕೈ ಆಡಿಸಿ ಹೋಗ್ಯಾವ. ಹಾಗಾಗಿ ಫ್ರೆಂಡ್ಸ ಈಗ ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಲ್ಲರಿಗೂ ಶುಭರಾತ್ರಿ.